ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಸೊ ಬಹುಮುಖ್ಯವಾದಂತಹ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಮಕ್ಕಳ. ಸೊ ಇವೆಲ್ಲ ಫಿಕ್ಸ್ಡ್ ಕ್ವಶನ್ಸ್ ಆಗಿರ್ತವೆ. ಈ ಕ್ವಶನ್ಸ್ ಕಂಪಲ್ಸರಿ ನಿಮ್ಮ ಎಕ್ಸಾಮ್ ಪೇಪರಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ಹಾಗಾಗಿ ವಿಡಿಯೋಗಳನ್ನು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಒಟ್ಟಾರೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಲವತ್ತು ಅಂಕಗಳಿಗೆ ಬರುವಂತಹ ಫಿಕ್ಸೆಡ್ ಕ್ವಶನ್ಸ್ಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಮಕ್ಕಳ. ಸೊ ಮೊದಲನೇದಾಗಿ ಆಲ್ರೆಡಿ ತುಂಬ ಬಾರಿ ಹೇಳಿದ್ದೀನಿ, ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಸಂಪೂರ್ಣವಾಗಿ ಹೇಳಿಕೆಯಿಂದಲೂ ಸಹ ಕಲ್ತ್ಕೊಳ್ಳಿ. ಕೆಲವೊಂದು ಸಂದರ್ಭದಲ್ಲಿ ಒಂದು ಅಂಕಕ್ಕೆ ಕೇಳುವಂತಹ ಚಾನ್ಸಸ್ ಇರ್ತದೆ ಹೇಳಿಕೆಯನ್ನ, ಹಾಗಾಗಿ ಹೇಳಿಕೆಯನ್ನು ಪೂರ್ಣವಾಗಿ ಕಲ್ತ್ಕೊಳ್ಳಿ ಮಕ್ಕಳ. ಸೊ ಹೇಳಿಕೆ, ದತ್ತ, ಸಾಧನೆಯ ರಚನೆ, ಸಾಧನೆ ಇದಿಷ್ಟನ್ನ ನೀವು ಕಲ್ತ್ಕೋಬೇಕು. ಆಲ್ರೆಡಿ ನಾನು ಸೊ ಇದನ್ನು ಸಹ ಪ್ರೂವ್ ಮಾಡಿರೋದು, ಯಾವ ರೀತಿ ಪ್ರೂವ್ ಮಾಡೋದು ಪ್ರಮೇಯವನ್ನು ಈಸಿಯಾಗಿ ಅಂತ ಹೇಳಿ ವಿಡಿಯೋಸ್ ಮಾಡಿದ್ದೀನಿ ಮಕ್ಕಳ, ನೀವು ಅಲ್ಲಿ ನೋಡ್ಕೊಬೋದು. ಸೊ ಹಾಗಾಗಿ ನಾನು ಜಸ್ಟ್ ಇಂಪಾರ್ಟೆಂಟ್ ಆಗಿರೋಂಥ ಡೆಫಿನೆಟ್ ಕ್ವಶನ್ಸ್ನ ನನಗೆ ಹೇಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಥೇಲ್ಸ್ನ ಪ್ರಮೇಯ, ತದನಂತರ ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯ, ಇದು ಇದು ಸಹ ವೆರಿ ಇಂಪಾರ್ಟೆಂಟ್. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನಿಮಗೆ ನಾಲ್ಕು ಅಥವಾ ಐದು ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಹಾಗಾಗಿ ತ್ರಿಭುಜಗಳಿಂದ ಎರಡೂ ಪ್ರಮೇಯಗಳು ಕಂಪಲ್ಸರಿ ಕ್ವಶನ್ಸ್ ಆಗಿರೋದ್ರಿಂದ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ವೃತ್ತಗಳಿಗೆ ಬಂದರೆ ಇಲ್ಲಿ ಸಹ ಎರಡು ಪ್ರಮೇಯ ಇದ್ದಾವೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದಂತಹ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಸೊ ಈ ಕ್ವಶನ್ ಮಾತ್ರ ಫಿಕ್ಸೆಡ್ ಕ್ವಶನ್. ಸೊ ಇಲ್ಲೂ ಏನಾಗುತ್ತೆ ಅಂದರೆ ಮೂರು ಮಾರ್ಕ್ಸಿಗೆ ಎರಡರಲ್ಲಿ ಯಾವುದಾದ್ರೂ ಒಂದು ಇದಾದ್ರೂ ಬರ್ಬೋದು, ಅಥವಾ ಇನ್ನೊಂದು ಪ್ರಮೇಯ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕದ ಉದ್ದವು ಸಮನಾಗಿರ್ತವೆ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಮೇಯ ನಿಮಗೆ ಎಕ್ಸಾಮ್ಗೆ ಕೇಳ್ತಾರೆ ಮಕ್ಕಳ. ಹಾಗಾಗಿ ಇದು ಮೂರು ಅಂಕಕ್ಕೆ, ಸೊ ಮಿಸ್ ಮಾಡ್ಕೊಳ್ಳೇಬೇಡಿ, ಕಂಪಲ್ಸರಿ ಕ್ವಶನ್ಸ್ ಆಗಿರ್ತದೆ. ನೆಕ್ಸ್ಟ್ ನಿಮಗೆ ಇನ್ನೊಂದು ಫಿಕ್ಸೆಡ್ ಕ್ವಶನ್ ಯಾವುದಪ್ಪ ಅಂತ ಹೇಳಿದ್ರೆ ರೇಖಾತ್ಮಕ ಸಮೀಕರಣಗಳ ಜೋಡಿ ಸಮೀಕರಣಗಳಿಗೆ ನಕ್ಷೆ ಮೂಲಕ ನಾವು ಬಿಡಿಸುವ ಸಮೀಕರಣವನ್ನು ಬಿಡಿಸುವಂಥದ್ದು. ಸೊ ಇದು ಸಹ ನಮಗೆ ನಾಲ್ಕು ಅಂಕಕ್ಕೆ ಬರುವಂತಹ ಪ್ರಶ್ನೆ ಆಗಿರ್ತದೆ. ಸೊ ಇಲ್ಲಿ ನಿಮಗೆ ಈಕ್ವೇಶನ್ ಸಮೀಕರಣಗಳಲ್ಲಿ ನಂಬರ್ಸ್ ಚೇಂಜ್ ಆಗ್ತದೆ ಅಷ್ಟೇ ಬಿಟ್ಟರೆ ಇನ್ನೇನು ಇಲ್ಲ. ಇದು ಡೆಫಿನೆಟ್ ಕ್ವಶನ್ಸ್, ಸಾಲ್ವ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Two x plus y is equals to eight, x minus y is equals to one. ಇದನ್ನು ಸಮೀಕರಣ ಒಂದು ಮತ್ತು ಎರಡು ಅಂತ ತೆಗೆದುಕೊಂಡು ಎಕ್ಸಿಗೆ ಬೆಲೆ ಕೊಡ್ತಾ ಹೋದರೆ ವೈ ವ್ಯಾಲ್ಯೂ ಬರ್ತಾ ಹೋಗುತ್ತೆ ಮಕ್ಕಳ. ಸೊ ಅದನ್ನು ಸಾಲ್ವ್ ಮಾಡಿ ಈ ಟೇಬಲನ್ನು ಹಾಕಬೇಕು. ಈ ಟೇಬಲ್ ಎರಡರಿಂದ ಸೇರಿಯೇ ನಿಮಗಿಲ್ಲಿ ಎರಡು ಅಂಕಗಳಿಗೆ ಕೇಳ್ತಾರೆ ಮಕ್ ಮಾರ್ಕ್ಸ್ ಇರ್ತದೆ ಮಕ್ಕಳ. ಬರೀ ನಿಮ್ಮ ಗ್ರಾಫಿಗೆ ನಾಲ್ಕು ಅಂಕ ಕೊಡಲ್ಲ. ಸೊ ಇಲ್ಲಿ ಬಿಡಿಸಿ ನೀವು ಈ ಟೇಬಲ್ ಹಾಕಿರ್ತಾರಲ್ಲ ಅದಕ್ಕೂ ಅಂಕಗಳಿರ್ತದೆ. ತದನಂತರ ನೀವು ನಕ್ಷೆಗೆ ಬಂದಾಗ ಫಸ್ಟ್ ಪ್ರಮಾಣವನ್ನು ಬರೀಬೇಕು. ಎಕ್ಸ್ ಅಕ್ಷದಲ್ಲಿ ಒಂದು ಸೆಂಟಿಮೀಟ್ರಿಗೆ ಎಷ್ಟು ತಗೊಂಡಿದ್ದೀರಾ, ವೈ ಅಕ್ಷದಲ್ಲಿ ಒಂದು ಸೆಂಟಿಮೀಟರ್ಗೆ ಎಷ್ಟು ಮಾನ ತಗೊಂಡಿದ್ದೀರಾ ಅದನ್ನು ಬರೆದು ತದನಂತರ ನೀವು ಈ ರೀತಿ ನಕ್ಷೆಯಲ್ಲಿ ಗುರುತಿಸಿ ಎರಡೂ ಸಮೀಕರಣಗಳನ್ನ ತೆಗೆದುಕೊಂಡು ನಮಗೆ ಅಲ್ಲಿ ಸ ಲೈನನ್ನು ಹಾಕಿದಾಗ ಸೊ ಎಲ್ಲಿ ನಮಗೆ ಪಾಯಿಂಟ್ಸ್ ಬರ್ತದೆ ಅದನ್ನು ನೀವು ಬರೆದು, ಸೊ ಇಲ್ಲಿ ನಮಗೆ X value three, Y value two. So ಹಾಗಾಗಿ ಇದನ್ನು ಬರೆದು ಸಮೀಕರಣವನ್ನು ಯಾವುದು ಲೈನು ಯಾವ ಸಮೀಕರಣ ಅಂತ ಹೇಳಿ ಕಂಪ್ಲೀಟಾಗಿ ಇದಿಷ್ಟನ್ನು ನೀವು ಹೇಳಿದ್ರೆ ಮಾತ್ರ ನಿಮಗೆ ನಾಲ್ಕು ಅಂಕಗಳು ಸಿಗುವಂಥದ್ದು ಮಕ್ಕಳು. ಹಾಗಾಗಿ ಈ ರೀತಿ ನೀವು ಬರೀಲಿಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಬೇಕು. ಸೊ ಇದೆಲ್ಲ ಫಿಕ್ಸೆಡ್ ಕ್ವಶನ್ಸ್ ಆಗಿರ್ತದೆ. ಸೊ ಕೊಡ್ತಾರೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ಎರಡು ಸಮೀಕರಣವನ್ನು ಕೊಟ್ಟಿದ್ದಾರೆ. ಸೊ ಎರಡಕ್ಕೂ ಸಹ ನೀವು ಇಲ್ಲಿ ವ್ಯಾಲ್ ನೋಡಿ ಇಲ್ಲಿ ವ್ಯಾಲ್ಯೂಸನ್ನು ಕೊಡ್ತಾ ಹೋದಾಗ ನಮಗೆ ಎಕ್ಸ್ ವ್ಯಾಲ್ಯೂ ಕೊಟ್ಟರೆ ವೈ ವ್ಯಾಲ್ಯೂ ಬರ್ತದೆ. ಸೊ ಅದನ್ನು ಈ ರೀತಿ ಟೇಬಲಲ್ಲಿ ಹಾಕೋಬೇಕು. ಎರಡು ಸಮೀಕರಣಗಳನ್ನು ಹಾಕ್ಕೊಂಡು ನೆಕ್ಸ್ಟ್ ನಕ್ಷೆಗೆ ನೀವು ಹಾಕಬೇಕು. ಸೊ ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ಒಂದಷ್ಟು ಆಲ್ರೆಡಿ ನಾನು ಸಿಕ್ಸ್ಟಿ ಮಾರ್ಕ್ಸಲ್ಲಿ ಪಾಸಿಂಗ್ ಪ್ಯಾಕೇಜ್ ಎಲ್ಲದರಲ್ಲೂ ಕೊಟ್ಟಿದ್ದೀನಿ ಮಕ್ಕಳ. ಸೊ ಒಂದು ಆ ಪ್ರಾಬ್ಲಮ್ಸ್ಗಳನ್ನ ಅವೆಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸಾಕು. ನೆಕ್ಸ್ಟ್ ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು. ಸೊ ಇದು ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ನಿಮಗೆ ಈ ಸಂಖ್ಯಾಶಾಸ್ತ್ರದಲ್ಲಿ ಸರಾಸರಿ ಕಂಡುಹಿಡಿಲಿಕ್ಕೆ ಕೇಳ್ತಾರೆ, ಅಥವಾ ಬಹುಲಕ ಅಥವಾ ಮಧ್ಯಾಂಕ. ಸೊ ಹಾಗಾಗಿ ಎರಡು ಮೂರರಲ್ಲಿ ಯಾವುದಾದ್ರೂ ಎರಡನ್ನ ಪಕ್ಕಾ ಮಾಡ್ಕೊಳ್ಳಿ. ಸರಾಸರಿ ಬಹುಲಕ ವೆರಿ ಈಸಿ. ಸೊ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಸರಾಸರಿ ಯಾವ ರೀತಿ ಮಾಡೋದು ಅಂತ ಗೊತ್ತಿದೆ. ಸೊ ವರ್ಗಾಂತರ ಮಧ್ಯಬಿಂದು ಕೊಟ್ಟಿರ್ತಾರೆ, ಅದಕ್ಕೆ ಸರಾಸರಿ ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ಸೊ ಫಸ್ಟ್ ನಾವು ಎರಡನ್ನ ಆಸ್ it is ಬರ್ಕೊಂಡು ಆವೃತ್ತಿಯನ್ನು ಕೂಡಿಸ್ಕೊಳ್ಳೋಣ. ಅದನ್ನ ಸಮೇಷನ್ ಆಫ್ ಎಫ್ ಐ ಅಂತ ಹೇಳಿ ಕರಿತೀವಿ. ಸೊ ಮಧ್ಯಬಿಂದು ಏನಾಗ್ತದೆ ಅಂತ ಹೇಳಿದ್ರೆ ಈ ವರ್ಗಾಂತರದ ಮಧ್ಯಬಿಂದುವನ್ನು ನಾವು ಕಂಡುಹಿಡಿಬೇಕು. ಕಂಡಿಡಿದ ನಂತರ ಆವೃತ್ತಿ ಮತ್ತೆ ಮಧ್ಯಬಿಂದುವನ್ನು ಗುಣಿಸಿದ್ರೆ ನಾವು ಎಕ್ಸ್ I F I ಸಿಗ್ತದೆ. ಸೊ ಅದೆಲ್ಲವನ್ನ ಕೂಡಿಸಿದ್ರೆ ನಮಗೆ summation of F I X I ಸಿಗ್ತದೆ. ಸೊ ಸರಾಸರಿ ಅಂತ ಹೇಳಿದ್ರೆ summation of F I X I divided by summation of F I. Therefore one ninety five divided by fifteen ಆಗ್ತದೆ. ಸೊ ತರ್ಟೀನ್ ಸಿಗ್ತದೆ. ಹಾಗಾಗಿ ಈ ರೀತಿ ನೀವು ಸಾಲ್ವ್ ಮಾಡೋದನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಬಹುಲಕ. ಸೊ ಅದು ಸಹ ಬಹಳ ಈಸಿ ಮಕ್ಕಳ. ಕೆಳಗಿದ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ ಅಂತ ಹೇಳಿ ಕೊಡ್ತಾರೆ. ಸೊ ಬಹುಲಕ ಅಂದರೆ ಬಹಳ ಈಸಿ. ಇಲ್ಲಿ ಕೊಟ್ಟಿರೋದ್ರಲ್ಲಿ ಯಾವುದು ಹೆಚ್ಚು ಆವೃತ್ತಿ ಹೊಂದಿರ್ತದಲ್ಲ ಅದರಲ್ಲಿ ನಮಗೆ ಬಹುಲಕ ಬರುವಂಥದ್ದು. ಹಾಗಾಗಿ ನಾವು ಇದನ್ನ ಬಹುಲಕ ಇರುವಂತಹ ವರ್ಗಾಂತರ ತೆಗೆದುಕೊಂಡು ಐದನ್ನ ನಾವು ವರ್ಗಾಂತರದ ಕೆಳಮಿತಿ ಅಂತ ಹೇಳಿ ತಗೋತೀವಿ, ಹದಿನೈದನ್ನ ಎಫ್ ಒನ್ ಅಂತ ತಗೋತೀವಿ, ಅದರ ಹಿಂದಿನ ಆವೃತ್ತಿಯನ್ನ ನಾವು ಎಫ್ ಝೀರೋ ತಗೋತೀವಿ, ಮುಂದಿನ ಆವೃತ್ತಿಯನ್ನ ಎಫ್ ಒನ್ ತಗೋತೀವಿ. ಹೆಚ್ ಅದರ ಗಾತ್ರ ಸೊ ಎಷ್ಟಿದೆ, ನಾಲ್ಕಿದೆ, ಸಾರಿ ಮೂರರಿಂದ ಒಂದಲ್ಲ ಎರಡಿದೆ. ಹಾಗಾಗಿ ನಮ್ಗೆ ಇದಿಷ್ಟು ಗೊತ್ತಾದರೆ ಸೊ ಸೂತ್ರಕ್ಕೆ ಹಾಕ್ತೀವಿ. ಬಹುಲಕ is equals to L plus F one minus F zero divided by two F one minus F zero minus F two into H. So ಸೂತ್ರಕ್ಕೆ ಹಾಕಿ ನಾವು ಸಾಲ್ವ್ ಮಾಡಿದ್ರೆ ನಮಗೆ ಬಹುಲಕ ಬರ್ತದೆ. ಇಲ್ಲಿ ಬಹುಲಕ ಆರ್ ಬಂದಿದೆ. ಹಾಗಾಗಿ ಬಹುಲಕ ಮತ್ತು ಸರಾಸರಿಯನ್ನು ಹೆಚ್ಚಾಗಿ ಕಲ್ತ್ಕೊಳ್ಳಿ. ಯಾವುದಾದ್ರೂ ಒಂದನ್ನು ಬಿಟ್ಟರು ನಡೆಯುತ್ತೆ, ಅಥವಾ ಮೂರನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊತೀರಾ ಅಂದ್ರೆ ಸೊ ಒಳ್ಳೇದೇನೆ, ಪ್ರಾಕ್ಟೀಸ್ ಮಾಡ್ಕೊಂಡಿರಿ. ಸೊ ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಲಿಕ್ಕೆ ಎರಡು ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿರ್ತಾರೆ. ಸೊ ಅದನ್ನು ತೆಗೆದುಕೊಂಡು ಫಸ್ಟ್ ನೀವೇನು ಮಾಡಬೇಕು, ಆವೃತ್ತಿಯನ್ನು ಕೂಡಿಸ್ಬೇಕು. ಸೊ ಕೂಡಿಸಿ ನಾವು ಏನು ಮಾಡ್ತೀವಿ, ಇಲ್ಲಿ ಫಾರ್ಟಿ ಬರ್ತದೆ, ಅದನ್ನು ಡಿವೈಡೆಡ್ ಬೈ ಮಾಡಿದರೆ ಟ್ವೆಂಟಿ ಬರ್ತದೆ. ಓಕೆನಾ, ಅದಕ್ಕೆ ಇಟ್ಕೊಂಡಿರಿ. ಸಂಚಿತ ಆವೃತ್ತಿ ಅಂದರೆ ಸೊ ಆರು ಇರುತ್ತೆ, ಆರಕ್ಕೆ ಒಂಬತ್ತನ್ನು ಕೂಡಿಸಿದ್ರೆ ಹದಿನೈದು, ಹದಿನೈದಕ್ಕೆ ಹತ್ತು ಕೂಡಿಸಿದ್ರೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಹದ್ ಇಪ್ಪತ್ತೈದಕ್ಕೆ ಹತ್ತು ಇಪ್ ಎಂಟು ಕೂಡಿಸಿದ್ರೆ ಮೂವತ್ತ್ಮೂರು ಆಗ್ತದೆ. ಸೊ ನೆಕ್ಸ್ಟ್ ಏಳಕ್ಕೆ ಮೂವತ್ತ್ಮೂರು ಕೂಡಿಸಿದ್ರೆ ನಲ್ವತ್ತಾಗುತ್ತೆ. ಸೊ ಹಾಗಾಗಿ ಅಲ್ಲಿ ಎಷ್ಟಿರುತ್ತೆ ಇಲ್ಲೂ ಸಹ ಅಷ್ಟೇ ಬರ್ತದೆ. ಈಗ ನಾವೇನು ಮಾಡಬೇಕು, ಇಪ್ಪತ್ತು ಯಾವುದ್ರೊಳಗಡೆ ಬರ್ತದೆ, ಯಾವ ವರ್ಗಾಂತರದ ಹತ್ರ ಬರುತ್ತೆ ನೋಡಿ. ಸೊ ಹಾಗಾಗಿ ನಮಗೆ ಅದು ಬರುವಂಥದ್ದು ಇದರಲ್ಲಿ ಯಾವುದು ಫಾರ್ಟ್ ಫಾರ್ಟಿ ಟು ಸಿಕ್ಸ್ಟಿಯಲ್ಲಿ ನಮಗೆ ಇಪ್ಪತ್ತು ಬರುವಂತಹದ್ದು. ಸೊ ಹಾಗಾಗಿ ನಮಗೆ ವರ್ಗಾಂತರದ ಕೆಳಮಿತಿ ಎಲ್ ಅಂದರೆ ಕೆಳಮಿತಿ ನಲ್ವತ್ತಂತ ಹೇಳಿ ತೆಗೆದುಕೊಳ್ತೀವಿ. ಸೊ ಅಲ್ಲಿಗೆ ಸಿ ಎಫ್ ಅನ್ನು ನಾವು ಫಿಫ್ಟೀನ್ ಅಂತ ತೆಗೆದುಕೊಳ್ತೀವಿ. ನೆಕ್ಸ್ಟ್ ಎಫ್ ಅನ್ನು ಟೆನ್ ಅಂತ ಹೇಳಿ ತೆಗೆದುಕೊಳ್ತೀವಿ. ಹೆಚ್ ಇಲ್ಲಿ ಟೆನ್ ಆಗಿರುತ್ತೆ. ಸೊ ಇದಿಷ್ಟು ಗೊತ್ತಿದ್ರೆ ನೀವು ಅಷ್ಟು ವ್ಯಾಲ್ಯೂನ ಈ ಸೂತ್ರಕ್ಕೆ ಹಾಕಿದ್ರೆ ಮಧ್ಯಾಂಕ ಬರ್ತದೆ. ಹಾಗಾಗಿ ನೀವು ಮಧ್ಯಾಂಕವನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಕಷ್ಟ ಆಗ್ತದೆ ಅಂದರೆ ಬಹುಲಕ ಸರಾಸರಿನ ಎಕ್ಸಾಕ್ಟಾಗಿ ಕಲ್ತ್ಕೊಂಡ್ರೆ ಅವೆರಡರಲ್ಲೇ ನೀವು ಅಂಕಗಳನ್ನ ಗಳಿಸ್ಕೋಬೋದು. ಸೊ ಇಲ್ಲೊಂದಷ್ಟು ಸರಾಸರಿಗಳನ್ನು ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಲಿಕ್ಕೆ ಲೆಕ್ಕಗಳನ್ನು ಕೊಟ್ಟಿರ್ತೀವಿ ಮಕ್ಕಳ. ಇದ್ರ ಲಿಂಕನ್ನು ಸಹ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ ಸಾರಿ ಇದನ್ನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ ಮಕ್ಕಳ. ಸೊ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಹಲವಾರು ಪಿ ಡಿ ಎಫ್ಸ್ಗಳನ್ನು ನಾವು ನಮ್ಮ ಟೆಲಿಗ್ರೂಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತಾ ಇದ್ದೀನಿ. ಸೊ ಅಲ್ಲಿ ನೋಡಿ ಅವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಸಮಾಂತರ ಶ್ರೇಣಿಗಳಿಗೆ ಬಂದರೆ, ಸೊ ಇಲ್ಲಿ ನಮಗೆ ಸೂತ್ರ ಕಂಪಲ್ಸರಿ ಮಕ್ಕಳ. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಗೊತ್ತಿರಲಿ. ಎನ್ನನೇ ಪದವನ್ನು ಕಂಡುಹಿಡಿಯುವ ಸೂತ್ರ A N is equals to A plus N minus one into D, ಅದು ಗೊತ್ತಿರಲಿ. ಎನ್ ಪದಗಳ ಮೊತ್ತ ಕಂಡುಹಿಡಿಲಿಕ್ಕೆ ಸೂತ್ರ, ಏಕೆಂದರೆ ಸಮ್ಟೈಮ್ಸ್ ನಮಗೆ ಒಂದು ಅಂಕದಲ್ಲಿ ಕೇಳ್ತಾರೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂತ ಕೊಟ್ಟು ಆಪ್ಷನನ್ನು ಕೊಡ್ಬೋದು. ಸೊ ಆಗ N into N minus one divided by two, ಅದು ಸೂತ್ರ ಗೊತ್ತಿರಬೇಕು. ನೆಕ್ಸ್ಟ್ ಸ್ವಾಭಾವಿಕ ಸಮ ಸಂಖ್ಯೆಗಳಿಗೆ ಸೂತ್ರ N into N plus one, N ಸ್ವಾಭಾವಿಕ ಬೆಸ ಸಂಖ್ಯೆಗಳಿಗೆ ಎನ್ ಸ್ಕ್ವೇರ್. ಹಾಗಾಗಿ ಇದು ಗೊತ್ತಿದ್ದರೆ ಈಸಿಯಾಗಿ ಲೆಕ್ಕವನ್ನು ಕಂಡುಹಿಡ್ಬೋದು. ಮತ್ತು ಇದ್ರ ಮೇಲೂ ನಿಮಗೆ ಒಂದು ಅಂಕಕ್ಕೆ ಲೆಕ್ಕವನ್ನು ಕೇಳ್ತಾರೆ. ಹಾಗಾಗಿ ಇದಿಷ್ಟನ್ನು ಕಂಪಲ್ಸರಿ ಪ್ರಾಬ್ಲಮ್, ಸೊ ಫಾರ್ಮುಲಾಸ್ಗಳು ಕಂಪಲ್ಸರಿ. ನೆಕ್ಸ್ಟ್ ಡೆಫಿನೆಟ್ ಕ್ವಶನ್ ಯಾವುದಪ್ಪ ಅಂತ ಹೇಳಿದರೆ, ನಾಲ್ಕು ಮತ್ತು ಏಳು ಹತ್ತು ಇದರ ಸಮಾಂತರ ಶ್ರೇಣಿಯ ಇಪ್ಪತ್ತನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಸೂತ್ರ ಕೇಳಿರೋದೇನು, ಇಪ್ಪತ್ತನೇ ಪದ ಕಂಡುಹಿಡಿಲಿಕ್ಕೆ ಕೇಳಿರೋದು. ಹಾಗಾಗಿ ನಮಗೆ ಎ ಎನ್ ಕಂಡುಹಿಡಿಬೇಕಾಗ್ತದೆ. ಸೊ ಫಸ್ಟ್ ಕ್ವಶನ್ ನೋಡೋಣ. ಕ್ವಶನಲ್ಲಿ ಏನೇನು ಕೊಟ್ಟಿದ್ದಾರೆ? ಎ ಕೊಟ್ಟಿದ್ದಾರೆ, D A two minus A one ಮಾಡಿದ್ರೆ ತ್ರೀ ಬರ್ತದೆ. ಎನ್ ಅವರೇ ಕೊಟ್ಟಿದ್ದಾರೆ ಟ್ವೆಂಟಿ. ಸೊ ಹಾಗಾಗಿ N is equals to A plus N minus one into D. So ಆ ಫಾರ್ಮುಲಕ್ಕೆ ಹಾಕಿದ್ರೆ ಎ ಟ್ವೆಂಟಿ ಬರ್ತದೆ. ಸೊ ಹಾಗಾಗಿ ಆ ರೀತಿ ಒಂದಷ್ಟು ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡಿ. ಯಾಕೆಂದರೆ ಈ ಲೆಕ್ಕವನ್ನು ಎಕ್ಸಾಮ್ಗೆ ಕೇಳ್ಬೋದು ಅಥವಾ ಎನ್ ಪದಗಳ ಮೊತ್ತವನ್ನು ಕಂಡುಹಿಡೀರಿ ಅಂತ ಹೇಳಿ ಕೇಳ್ಬೋದು. ಹಾಗಾಗಿ ಹತ್ತು, ಇಪ್ಪ ಹದಿನೈದು, ಇಪ್ಪತ್ತು ಈ ಶ್ರೇಣಿಯ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸ್ಕೊಂಡು ಕಂಡುಹಿಡೀರಿ ಅಂತೇಳಿ ಕೇಳ್ತಾರೆ. ಅದರಲ್ಲಿ ಏನಾಗ್ತದೆ, ಎ ಬೆಲೆ ಹತ್ತು, ಡಿ ಬೆಲೆ ಐದು, ಎನ್ ಬೆಲೆ ಇಪ್ಪತ್ತು. ಸೊ ಸೂತ್ರಕ್ಕೆ ಹಾಕೋದಷ್ಟೇ ಮಕ್ಕಳ. ಸೊ ಮಲ್ಟಿಪ್ಲೈ ಮತ್ತು ಆ್ಯಡ್ ಏನು ಡಿವಿಷನ್ ಸಬ್ಟ್ರಾಕ್ಷನ್ ಇರ್ತದೆಲ್ಲ ಮಾಡಿ ನಿಮಗೆ ಒಂದು ವ್ಯಾಲ್ಯೂಸ್ ಬರ್ತದೆ. ಹಾಗಾಗಿ ಅದು ತಪ್ಪಿದರೆ ಇದನ್ನು ಕೊಡ್ತಾರೆ. ಹಾಗಾಗಿ ಎರಡನ್ನೂ ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವೆಲ್ಲ ನಾನು ಏನು ನಿಮಗಿಲ್ಲಿ ಆನ್ಸರ್ ಸಮೇತ ಕೊಡ್ತಾ ಇದ್ದೀನಿ. ಸೊ ಕಂಪಲ್ಸರಿ ಕ್ವಶನ್ಸ್ ಆಗಿರೋದ್ರಿಂದ ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. They are fixed questions.
ವಾಸ್ತವ ಸಂಖ್ಯೆಗಳಿಗೆ ಬಂದರೆ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಈ ಕ್ವಶನ್ಸು ಸಹ ಡೆಫಿನೆಟ್ ಕ್ವಶನ್ ಮಕ್ಕಳ. ಸೊ ಈ ರೀತಿಯ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. ಅಥವಾ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅದನ್ನು ಕೇಳ್ತಾರೆ. ಹಾಗಾಗಿ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಪಕ್ಕ ಮೂರು ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಆದರ್ಶ ರೂಪ ಗೊತ್ತಿರಲಿ, ಮತ್ತು ಈ ಒಂದು ಸಂಬಂಧಗಳು ಗೊತ್ತಿರಬೇಕು ಮಕ್ಕಳ ನಿಮಗೆ. ಅನುಪಾತಗಳ ಹೋಲಿಕೆ ಗೊತ್ತಿರಬೇಕು. A one by A two not equal to B one by B two ಅಂತ ಹೇಳಿದರೆ ಅವು ಛೇದಿಸುವ ರೇಖೆಗಳು, ಅನನ್ಯ ಪರಿಹಾರ ಹೊಂದಿರ್ತವೆ, ಸ್ಥಿರ ಜೋಡಿಗಳು. ಇದಿಷ್ಟು ಗೊತ್ತಿರಬೇಕು ಪ್ರತಿಯೊಂದದು. ಐಕ್ಯವಾಗುವ ರೇಖೆಗಳು ಇವು ಅವಲಂಬಿತ ಮತ್ತು ಸ್ಥಿರ ಜೋಡಿಗಳಾಗಿರ್ತವೆ, ಅಪರಿಮಿತ ಪರಿಹಾರ ಹೊಂದಿರ್ತವೆ. ಸೊ ಸಮಾಂತರ ರೇಖೆಗಳಿಗೆ ಬಂದರೆ ಅವು ಪರಿಹಾರ ಇರೋದಿಲ್ಲ, ಇವು ಅಸ್ಥಿರ ಜೋಡಿಗಳು. ಹಾಗಾಗಿ ಇದಿಷ್ಟು ಒಂದು ಅಂಕಕ್ಕೆ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ನಿಮಗಿಲ್ಲಿ ವರ್ಜಿಸುವ ವಿಧಾನ ಫಿಕ್ಸ್ ಕ್ವಶನ್ ಮಕ್ಕಳ, ಪಕ್ಕ ಕೇಳೇ ಕೇಳ್ತಾರೆ. ಸೊ ಇಲ್ಲೊಂದು ಸಮೀಕರಣ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನಾಗ್ತದೆ ನೋಡಿ, ಎರಡನ್ನು ಕಳೆದಾಗ ಪ್ಲಸ್ಸು ಮೈನಸ್ ಇದು ಕ್ಯಾನ್ಸಲ್ ಆಗಿಬಿಡ್ತದೆ. ಆಗ ಬರೆಯೋದು ನಮಗೆ two x is equals to six, x is equal to three ಬರ್ತದೆ. ಅದನ್ನು ಯಾವುದಾದ್ರೂ ಒಂದು ಈಕ್ವೇಷನಿಗೆ ಸಬ್ಸ್ಟಿಟ್ಯೂಟ್ ಮಾಡಿದರೆ ವೈ ಬೆಲೆ ಬರ್ತದೆ. ಹಾಗಾಗಿ ವರ್ಜಿಸುವ ವಿಧಾನವನ್ನು ಮಿಸ್ ಮಾಡ್ಕೊಂಬೇಡಿ. ಸೊ ಇಲ್ಲಿ ನೋಡಿ, ನಿಮಗೆ ಒಂದಷ್ಟು ಲೆಕ್ಕಗಳನ್ನ ಕೊಟ್ಟಿದ್ದೀವಲ್ಲ, ಸೊ ಆನ್ಸರ್ಸ್ ಎಷ್ಟು ಬರಬೇಕು, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. X square plus four x plus four is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತೇಳಿ ಕೇಳ್ತಾರೆ. ಸೊ ಇಲ್ಲಿ ಶೋಧಗಳನ್ನ ಕಂಡುಹಿಡಿಲಿಕ್ಕೆ ಮಕ್ಕಳ ಕೆಲವೊಂದು ಬಾರಿ ಶೋಧಗಳನ್ನ ಕಂಡುಹಿಡಿದು ಮೂಲಗಳನ್ನ ಕಂಡುಹಿಡೀರಿ ಅಂತೇಳಿ ಕೇಳ್ತಾರೆ, ಅಥವಾ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡೀರಿ ಅಂತ ಹೇಳಿ ಕೇಳಿದಾಗ ನೀವು ಶೋಧಕವನ್ನು ಮಾಡಲಿಕ್ಕೆ ಹೋಗೋ ತೆಗಿಯೋಕೆ ಹೋಗಿಲ್ಲ. ಸೊ ನೀವು ಫ್ಯಾಕ್ಟ್ರೈಸೇಷನ್ ಅಪವರ್ತಿಸ್ತಾ ಹೋಗ್ತೀರ. ಬಟ್ ಇಲ್ಲಿ ಕೊಟ್ಟರೆ ಸಮೀಕರಣವನ್ನು ತೆಗೆದುಕೊಂಡು A x square plus B x plus C ಫಾರ್ಮಲ್ಲಿ ಇದೆಯಾ ನೋಡೋಣ. ಸೊ ಹಾಗಾಗಿ ಇರೋದ್ರಿಂದ ಎ ಬೆಲೆ ಒಂದು, ಬಿ ಬೆಲೆ ನಾಲ್ಕು, ಸಿ ಬೆಲೆ ನಾಲ್ಕು. ಸೊ ಶೋಧಕ ಕಂಡುಹಿಡಲಿಕ್ಕೆ ಸೂತ್ರ delta is equals to B square minus four A C ಆಗ್ತದೆ. ಸೊ ಬಿ ಬೆಲೆ ಫೋರ್ ಸ್ಕ್ವೇರ್ ಆಯಿತು, ಮೈನಸ್ ಸಿಕ್ಸ್ಟೀನ್ ಆಗ್ತದೆ. ಸಿಕ್ಸ್ಟೀನ್ ಮೈನಸ್ ಸಿಕ್ಸ್ಟೀನ್ ಝೀರೋ ಆಗ್ತದೆ. ಹಾಗಾಗಿ ಇಲ್ಲಿ ಡೆಲ್ಟಾ ಈಕ್ವಲ್ ಟು ಝೀರೋ ಆಗಿರೋದ್ರಿಂದ ಸೊ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಸಮನಾಗಿರ್ತದೆ. ಹಾಗಾಗಿ ಪ್ರತಿಯೊಂದನ್ನು ನೀವು ಕಲ್ತ್ಕೋಬೇಕು. ಡೆಲ್ಟಾ ಈಕ್ವಲ್ ಟು ಝೀರೋ ಆಗಿದ್ರೆ ಏನಾಗಿರುತ್ತೆ, delta less than, delta greater than. So ಇದಿಷ್ಟನ್ನು ನೋಡ್ಕೊಳ್ಳಿ, ಒಂದಷ್ಟು ಪ್ರಾಬ್ಲಮ್ಸ್ಗಳನ್ನ ನೀವು ಸಾಲ್ವ್ ಮಾಡ್ತಾ ಹೋಗಿ. ನೆಕ್ಸ್ಟ್ ನಮಗೆ ಇದ್ರ ಈ ಒಂದು ಇದರಲ್ಲಿ ವರ್ಗ ಸಮೀಕರಣದ ಆದರ್ಶ ರೂಪ ಕೊಟ್ಟು ಗೊತ್ತಿರಬೇಕು ಮಕ್ಕಳು. ತುಂಬ ಬಾರಿ ಆದ ಆದರ್ಶ ರೂಪವನ್ನು ಕೇಳ್ತಾರೆ. ಸೊ ಈಕ್ವಲ್ ಟು ಝೀರೋ ಇದ್ರೆ ಏನಾಗುತ್ತೆ, ಲೆಸ್ ದ್ಯಾನ್ ಇದ್ರೆ ಏನಾಗುತ್ತೆ, ಗ್ರೇಟರ್ ದ್ಯಾನ್ ಇದ್ರೆ ಏನಾಗುತ್ತೆ ಅದು ನೋಡ್ಕೊಳ್ಳಿ. ನೆಕ್ಸ್ಟ್ ನಮಗಿಲ್ಲಿ ಅಪವರ್ತನ ವಿಧಾನದಿಂದ ಸಮೀಕರಣದ ಮೂಲಗಳನ್ನು ಕಂಡುಹಿಡೀರಿ ಅಂತ ಹೇಳಿ ಕೇಳ್ತಾರೆ ಮಕ್ಕಳ. X square plus seven x plus twelve. So ಇಲ್ಲಿ ಏನಾಗ್ತದೆ, ಗುಣಿಸಿದ್ರೆ ಹದಿನೇ ಹನ್ನೆರಡು ಬರಬೇಕು, ಕೂಡಿಸಿದ್ರೆ ಏಳು ಬರಬೇಕು, ಅಂತ ಸಂಖ್ಯೆ ತಗೋಬೇಕು ನಾವು. Plus four x plus three x. So multiply ಮಾಡಿದ್ರೆ ಹನ್ನೆರಡು ಬಂತು, ಕೂಡಿಸಿದ್ರೆ ಏಳು ಬಂತು. ಹಾಗಾಗಿ x square plus four x plus three x plus twelve is equal to zero. So common ಇರೋದನ್ನ ತಗೊಂಡ್ರೆ ಉಳಿಯುವಂಥದ್ದು x plus four into x plus three ಆಗ್ತದೆ. ಎಕ್ಸ್ ಬೆಲೆ ಮೈನಸ್ ಫೋರು, ಇನ್ನೊಂದು ಎಕ್ಸ್ ಮೈನಸ್ ತ್ರೀ. ಹಾಗಾಗಿ ಇಲ್ಲಿ ನಮಗೆ ಎರಡು ಮೂಲಗಳು ಸಿಗ್ತದೆ. ಹಾಗಾಗಿ ಅಪವರ್ತನ ವಿಧಾನದಿಂದ ಫಿಕ್ಸ್ ಮಕ್ಕಳ ಕೇಳೇ ಕೇಳ್ತಾರೆ ಈ ಪ್ರಾಬ್ಲಮ್ನ. ಸೊ ಅದು ಹೇಳಿದ್ದೇನಲ್ಲ, ನಂಬರ್ಸ್ ಚೇಂಜ್ ಆಗ್ಬೋದು ಅಷ್ಟೇ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ರೇಖಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ಎ ಎಕ್ಸ್ ಪ್ಲಸ್ ಬಿ, ಅದರ ಘಾತ ಒಂದು, ಶೂನ್ಯತೆನೂ ಒಂದು, ಇದು ಗೊತ್ತಿರಲಿ, ಇದ್ರ ಮೇಲೆ ಲೆಕ್ಕ ಕೇಳ್ತಾರೆ. ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ A x square plus A x plus B x plus C, so ಇದರ ಘಾತ ಎರಡು, ಎರಡು ಶೂನ್ಯತೆ. ಘನ ಬಹುಪದೋಕ್ತಿಗೆ ಬಂದರೆ A x cube plus B x square plus C x plus D, ಮೂರು ಶೂನ್ಯತೆ ಮೂರು ಘಾತಗಳಿರ್ತವೆ. ಹಾಗಾಗಿ ಇದು ನೋಡ್ಕೊಳ್ಳಿ. ನೆಕ್ಸ್ಟು ಆಲ್ಫಾ ಮತ್ತು ಬೀಟಾಗಳು A x square plus B x plus C ಎಂಬ ಬಹುಪದೋಕ್ತಿಯ ಶೂನ್ಯತೆಗಳಾದಾಗ ಆಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತ ಮೈನಸ್ ಬಿ ಬೈ ಎ ಆಗುತ್ತೆ, ಶೂನ್ಯತೆಗಳ ಗುಣಲಬ್ಧ ಸಿ ಬೈ ಎ ಆಗ್ತದೆ. ಇದು ಗೊತ್ತಿರಲಿ, ಯಾಕೆಂದರೆ ಮೂರು ಅಂಕಕ್ಕೆ ನಿಮಗೆ ಪ್ರಶ್ನೆಯನ್ನು ಕೇಳ್ತಾರೆ ಮಕ್ಕಳ. ಶೂನ್ಯತೆಗಳನ್ನು ಕಂಡು ಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡಲಿಕ್ಕೆ ಮೂರು ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಡೆಫಿನೆಟ್ ಕ್ವಶನ್ ಆಗಿರೋದ್ರಿಂದ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕಾಗ್ತದೆ. ನೆಕ್ಸ್ಟ್ ಘನ ಬಹುಪದೋಕ್ತಿಗಳದನ್ನು ಸಹ ಶೂನ್ಯತೆಗಳನ್ನ ನೋಡ್ಕೊಂಡಿರಿ ಮಕ್ಕಳ, ಅರ್ಥ ಆಗ್ತಾ ಇದೆಯಲ್ಲ. ನೆಕ್ಸ್ಟ್ ಒಂದು ಬಹುಪದೋಕ್ತಿಯ ಪಿ ಆಫ್ ಎಕ್ಸ್ನ ಶೂನ್ಯತೆ ನಿಖರವಾಗಿ ಪಿ ಆಫ್ ಎಕ್ಸ್ನ ನಕ್ಷೆ ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದುಗಳ ಎಕ್ಸ್ ನಿರ್ದೇಶಾಂಕಗಳಾಗಿರ್ತವೆ. ಸೊ ನಮಗೆ ಗೊತ್ತಿರಲಿ ಮಕ್ಕಳ, ಈ ರೀತಿ ನಮಗೆ ನಕ್ಷೆಯನ್ನು ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಶೂನ್ಯತೆಗಳಿದಾವೆ ಅಂತ ಹೇಳಿ ಕೇಳ್ತಾರೆ. ಸೊ ಇಲ್ಲಿ ನೋಡಿ, ಇದರಲ್ಲಿ ಒಂದು ಶೂನ್ಯತೆನೂ ಇಲ್ಲ, ಸೊನ್ನೆ. ಇದರಲ್ಲಿ ಒಂದು ಶೂನ್ಯತೆ, ಸೊ ಇದರಲ್ಲಿ ಎರಡು ಶೂನ್ಯತೆ, ಇದರಲ್ಲಿ ಮೂರು ಶೂನ್ಯತೆ. ಸೊ ಗೊತ್ತಾಗಬೇಕು ಮಕ್ಕಳ, ಒಂದು ಶೂನ್ಯತೆ ಇದೆ ಅಂದರೆ ಅದು ರೇಖಾತ್ಮಕ ಬಹುಪದೋಕ್ತಿ, ಎರಡಿದೆ ಅಂದರೆ ವರ್ಗ ಬಹುಪದೋಕ್ತಿ, ಮೂರಿದೆ ಅಂತ ಹೇಳಿದ್ರೆ ಘನ ಬಹುಪದೋಕ್ತಿ. ಹಾಗಾಗಿ ನೀವು ಇದನ್ನ ಅರ್ಥ ಮಾಡಿಕೊಂಡು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು. ಒಂದು ಅಂಕ ಕೇಳೋದ್ರಿಂದ ಡೈರೆಕ್ಟಾಗಿ ಬರೀತೀರಾ. ನೆಕ್ಸ್ಟ್ ನಿಮಗೆ ಹೆಚ್ಚು ಅಲ್ಲಿ ಕೇಳೋದು ಮಹತ್ತಮ ಘಾತ, ಅದನ್ನು ಮಾಡ್ತೀರಾ. ಸೊ ಇಲ್ಲಿ ತ್ರೀ ಮಾರ್ಕ್ಸಿಗೆ ಕೇಳಿದ್ರೆ P of x is equals to C x square minus three minus seven x ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿ. ಸೊ ಇಲ್ಲಿ ಅಪವರ್ತಿಸಿ ನಮಗೆ ವ್ಯಾಲ್ಯೂಸ್ ಬಂದ್ಬಿಡ್ತದಲ್ಲ, ಸೊ ಅದನ್ನು ನಾವು ಶೂನ್ಯತೆಗಳು ಅಂತ ಹೇಳಿ ತೆಗೆದುಕೊಳ್ತೀವಿ. ಸೊ ಈ ರೀತಿ ನೀವು ಒಂದಷ್ಟು ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಲೆಕ್ಕ ಕಂಪಲ್ಸರಿ ಮಕ್ಕಳ. X seven x x square plus seven x plus ten ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿದು ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಫಸ್ಟು ಅಪವರ್ತಿಸಿ ಶೂನ್ಯತೆಗಳನ್ನ ಕಂಡುಹಿಡ್ಕೋತೀವಿ, ಅದನ್ನು ಆಲ್ಫಾ ಮತ್ತು ಬೀಟಾ ಅಂತ ಹೇಳಿ ತೆಗೆದುಕೋತೀವಿ. ಸೊ ಶೂನ್ಯತೆಗಳ ಮೊತ್ತ alpha plus beta is equals to minus b by a. So minus seven is equal to minus seven. ಅದೇ ರೀತಿ ಗುಣಲಬ್ಧ ಮಾಡಿದ್ರು ಸಹ ಮೈನಸ್ ಇದು ten is equal to ten ಆಗ್ತದೆ. ಹಾಗಾಗಿ ಈ ಲೆಕ್ಕ ನೋಡ್ಕೊಳ್ಳಿ. ನೆಕ್ಸ್ಟು ಸಮ್ಟೈಮ್ಸ್ ಏನು ಮಾಡ್ತಾರೆ ಅಂದರೆ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿರ್ತಾರೆ, ವರ್ಗ ಬಹುಪದೋಕ್ತಿನ ಕಂಡುಹಿಡೀರಿ ಅಂತ ಹೇಳಿ ಕೇಳ್ತಾರೆ. ಸೊ ಶೂನ್ಯತೆಗಳ ಮೊತ್ತ ಒನ್ ಬೈ ಫೋರ್, ಶೂನ್ಯತೆಗಳ ಗುಣಲಬ್ಧ ಮೈನಸ್ ಒನ್. ಸೊ ಹಾಗಾಗಿ ಶು ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ is equals to minus b by a, that is equals to Minus of minus one minus one by four ಆಗ್ತದೆ. ಶೂನ್ಯತೆಗಳ ಗುಣಲಬ್ಧ c by a. So what happens, will get minus four divided by four. So ಹಾಗಾಗಿ ನಮಗೆ ಎ ಬೆಲೆ ಗೊತ್ತಾಯಿತು ಫೋರ್, ಬಿ ಬೆಲೆನೂ ಗೊತ್ತಾಯಿತು ಮೈನಸ್ ಒನ್, ಸಿ ಬೆಲೆ ಮೈನಸ್ ಫೋರ್. ಸೊ ಹಾಗಾಗಿ ನಾವು x square plus b x plus c ಫಾರ್ಮಲ್ಲಿ ತಗೊಂಡಾಗ four x square minus x minus four ಆಗ್ತದೆ. ಸೊ ಹಾಗಾಗಿ ಈ ರೀತಿ ನಾವು ಎರಡು ಶೂನ್ಯತೆಗಳನ್ನು ಕೊಟ್ಟ ಶೂನ್ಯತೆಗಳ ಮೊತ್ತ ಗುಣಲಬ್ಧ ಕೊಟ್ಟಾಗ ವರ್ಗ ಬಹುಪದೋಕ್ತಿಯನ್ನು ನಾವು ಕಂಡುಹಿಡಿಯುವಂಥದ್ದು. ಹಾಗಾಗಿ ಡೆಫಿನೆಟ್ ಕ್ವಶನ್ ಆಗಿರ್ತದೆ ಮಕ್ಕಳ, ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿರ್ದೇಶಾಂಕ ರೇಖಾಗಣಿತಕ್ಕೆ ಬಂದರೆ ಫಸ್ಟು ಈ ಮೂರು ಸೂತ್ರ ಕಂಪಲ್ಸರಿ ಕಲ್ತ್ಕೊಳ್ಳಿ. ದೂರ ಸೂತ್ರ ಕಂಡುಹಿಡಿಯುವಂಥದ್ದು square root of x two minus x one whole square plus y two minus y one whole square. ಮಧ್ಯಾಂಕ ಕಂಡುಹಿಡಿಯುವಂಥದ್ದು, ಅದು ಸಹ ಮಧ್ಯಬಿಂದು ಕಂಡುಹಿಡಿಯುವಂಥ ಸೂತ್ರವನ್ನು ಸಹ ನೀವು ನೋಡ್ಕೋಬೇಕಾಗುತ್ತೆ. X one plus x two divided by two comma y one plus y two divided by two, ಆ ಸೂತ್ರ ನೋಡ್ಕೊಳ್ಳಿ. ತದನಂತರ ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ಕಾಮ ವೈಗಿರುವಂತಹ ದೂರ square root of x square plus y square. Next ಭಾಗ ಪ್ರಮಾಣ ಸೂತ್ರ. ಸೊ ಇದಿಷ್ಟು ಸೂತ್ರಗಳು ಕಂಪಲ್ಸರಿ ಮಕ್ಕಳೇ, ಇದ್ರ ಮೇಲೆ ನಿಮಗೆ ಡೆಫಿನೆಟ್ ಕ್ವಶನ್ಸ್ ಇರ್ತದೆ. ಸೊ ದೂರ ಸೂತ್ರದ ಬಳಸ್ಕೊಂಡು ಕಂಪಲ್ಸರಿ ಒಂದು ಕ್ವಶನ್ ಇರ್ತದೆ ಎರಡು ಅಂಕಕ್ಕೆ. A of two comma six ಮತ್ತು B of five comma ten ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ಈ ಲೆಕ್ಕವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ವ್ಯಾಲ್ಯೂಸ್ ಎಲ್ಲವನ್ನು ಸಬ್ಸ್ಟಿಟ್ಯೂಟ್ ಮಾಡಿ ನಮಗೆ ಬರ್ತದೆ. ಕೊನೆಗೆ ನೀವು ಡಿನ ಬರಿಬೇಕಾಗ್ತದೆ, ಫೈಂಡ್ ಔಟ್ ಮಾಡಿ. ಸೊ ಅದೊಂದಷ್ಟು ಲೆಕ್ಕಗಳು ನಿಮಗಿಲ್ಲಿ ಕೊಟ್ಟಿದ್ದೀನಿ, ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಭಾಗ ಪ್ರಮಾಣ ಸೂತ್ರದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಎ ಮತ್ತು ಬಿ ನಿರ್ದೇ ಬಿಂದುಗಳನ್ನ ಕೊಟ್ಬಿಟ್ಟು ಆ ರೇಖಾಖಂಡವು ಮೈನಸ್ ಫೋರ್ ಕಾಮ ಸಿಕ್ಸ್ ಬಿಂದುವಿನಲ್ಲಿ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡ್ತದೆ. ಇಲ್ಲಿ P of x comma y ಕೊಟ್ಟಿದ್ದಾರೆ. ಎಮ್ ಒನ್ ಮತ್ತು ಎಮ್ ಟು ಅನ್ನು ಫೈಂಡ್ ಔಟ್ ಮಾಡಬೇಕು. So same as it is ಸೂತ್ರವನ್ನು ಬರ್ಕೊಂಡು ನೀವು ಸಾಲ್ವ್ ಮಾಡಿದ್ರೆ ಈಸಿಯಾಗಿ ನಿಮಗೆ ಎಮ್ ಒನ್ ಮತ್ತು ಎಮ್ ಟು ಅನುಪಾತ ಗೊತ್ತಾಗ್ತದೆ. ಅದಕ್ಕೊಂದಷ್ಟು ಲೆಕ್ಕಗಳು ಇಲ್ಲಿದ್ದಾವೆ, ಯಾವ ರೀತಿ ನೀವು ಸಾಲ್ವ್ ಮಾಡಬೇಕು, ಅದರ ಆನ್ಸರ್ಸ್ ಎಷ್ಟು ಬರುತ್ತೆ ಅಂತ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿರ್ದೇಶಾಂಕಗಳನ್ನ ಕೊಟ್ಟಿದ್ದಾರೆ, ಅನುಪಾತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಬಿಂದುಗಳನ್ನ ಕಂಡುಹಿಡಬೇಕು, P of x comma y ಅನ್ನು ಕಂಡುಹಿಡಬೇಕು. ಸೊ ಸೂತ್ರಕ್ಕೆ ಹಾಕಿ ನಾವು ಲೆಕ್ಕವನ್ನು ಮಾಡಬೇಕಾಗ್ತದೆ. ಇದಿಷ್ಟು ಲೆಕ್ಕಗಳು ನಿಮಗೆ ನಾನು ಏನು ಕೊಡ್ತಾ ಇದ್ದೀನಲ್ಲ ಇವೆಲ್ಲ ಫಿಕ್ಸೆಡ್ ಕ್ವಶನ್ಸ್ ಆಗಿರ್ತವೆ. ಹಾಗಾಗಿ ಒಂದಷ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಸಮ್ಟೈಮ್ಸ್ ಎರಡು ಅಂಕಕ್ಕೆ ಕೇಳುವ ಚಾನ್ಸಸ್ ಅಥವಾ ಒಂದು ಅಂಕಕ್ಕೆ ಕೇಳ್ಬೋದು. ಎರಡು ಬಿಂದುಗಳ ನಡುವಿನ ಮಧ್ಯ ಬಿಂದುವನ್ನು ಕಂಡುಹಿಡಿಯಿರಿ ಅಥವಾ ಮಧ್ಯ ಬಿಂದುವಿನ ಸೂತ್ರವನ್ನು ಕಣ್ ಕೇಳ್ಬೋದು. ಹಾಗಾಗಿ ಇಲ್ಲಿ ಇದಿಷ್ಟು ಲೆಕ್ಕಗಳು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ತ್ರಿಕೋನಮಿತಿಗೆ ಬಂದರೆ ತ್ರಿಕೋನಮಿತಿಯ ಅನುಪಾತಗಳು ಸಂಪೂರ್ಣವಾಗಿ ಗೊತ್ತಿರಲಿ ಮಕ್ಕಳ. ಯಾವುದು ವಿಕರ್ಣ, ಯಾವುದು ಪಾರ್ಶ್ವಬಾಹು, ಅಭಿಮುಖ ಬಾಹು ಗೊತ್ತಿರಲಿ. ಸೈನ್ ತೀಟಾ ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ, ಕಾಸ್ ಅಂದರೆ ಪಾರ್ಶ್ವಬಾಹು ಬೈ ವಿಕರ್ಣ, ಟ್ಯಾನ್ ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸೊ ಅದರ ವಿಲೋಮಾನುಪಾತಗಳು ಸಹ ನಿಮ್ಗೆ ಗೊತ್ತಿರಬೇಕು, ಆದಷ್ಟನ್ನು ನೋಡ್ಕೊಳ್ಳಿ. ಮತ್ತು ತ್ರಿಕೋನಮಿತಿಯ ಕೋನಗಳು ನಿಮಗೆ ಗೊತ್ತಿರಬೇಕು. ಸೈನ್ ಝೀರೋ ಅಂದರೆ ಎಷ್ಟು, ಸೈನ್ ಸಿಕ್ಸ್ಟಿ ಅಂದರೆ ಎಷ್ಟು, ಸೈನ್ ನೈಂಟಿ, ಪ್ರತಿಯೊಂದರದ್ದು ಕಾಟ್ ತೀಟಾವರೆಗೂ ಕಂಪ್ಲೀಟ್ ಗೊತ್ತಿರಲಿ. ನೆಕ್ಸ್ಟ್ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ಕಲ್ತ್ಕೊಳ್ಳಿ, ಯಾಕೆಂದರೆ ಅದ್ರ ಮೇಲೆ ನಿಮಗೆ ಒಂದು ಅಂಕದಲ್ಲಿ ಅಥವಾ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಾದ್ರೆ ಆ ಫಾರ್ಮುಲಾವನ್ನು ಬಳಸ್ಕೋತೀರಾ. ನೆಕ್ಸ್ಟ್ ನಿಮಗೆ ಒಂದು ಅಥವಾ ಎರಡು ಅಂಕಕ್ಕೆ ನಿಮಗೆ ಕೇಳ್ತಾರೆ, ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಆಲ್ಫಾವನ್ನು ಕಂಡುಹಿಡಿಯಿರಿ, ಸೈನ್ ಆಲ್ಫಾ ಕಾಸ್ ಬೀಟಾವನ್ನು ಕಂಡುಹಿಡಿಯಿರಿ. ಆಗ ನಿಮಗೆ ಅವುಗಳ ಅನುಪಾತ ಗೊತ್ತಿರಬೇಕು ಮಕ್ಕಳ. ಮತ್ತು ಸೈನ್ ತರ್ಟಿ ಪ್ಲಸ್ ಕಾಸ್ ಸಿಕ್ಸ್ಟಿಯ ಬೆಲೆ ಏನು. ಸೊ ಈ ರೀತಿ ಕ್ವಶನ್ಸ್ಗಳನ್ನು ನಿಮಗೆ ಒಂದು ಅಂಕಕ್ಕೆ ಕಂಪಲ್ಸರಿಯಾಗಿ ಕೇಳ್ತಾ ಇದ್ದಾರೆ. ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಂಭವನೀಯತೆಗೆ ಬಂದರೆ ನಿಮಗೆ ಅಲ್ಲಿ ಗೊತ್ತಿರಬೇಕು, ಖಚಿತ ಘಟನೆ ಅಥವಾ ನಿಶ್ಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಒಂದಾಗಿರ್ತದೆ, ಅಸಂಭವ ಘಟನೆಯ ಸಂಭವನೀಯತೆ ಯಾವಾಗಲೂ ಸೊನ್ನೆ ಆಗಿರ್ತದೆ. ಮತ್ತು ಪರಸ್ಪರ ಈ ಮತ್ತು ಈ ಅಲ್ಲದ ಘಟನೆಗಳು ಪೂರಕವಾಗಿದ್ದಾಗ P of E plus P of E bar is equals to one. So ಅದು ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅಂದರೆ ಇದರಲ್ಲಿ ಈಸಿ ಲೆಕ್ಕಗಳು ಮಕ್ಕಳ, ಎಷ್ಟು ಘಟನೆಗಳು ನಡೆದಿವೆ, ಟೋಟಲ್ ಒಟ್ಟು ಘಟನೆ ಒಟ್ಟು ಎಷ್ಟಿದಾವೆ, number of sampling, number of events, ಅದಷ್ಟು ಗೊತ್ತಿದ್ರೆ ಪಿ ಆಫ್ ಇ ಅನ್ನು ನಮ್ಮ ಇದು ಪ್ರಾಬಬಿಲಿಟಿಯನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಬೋದಾಗ್ತದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂದು ಪೆಟ್ಟಿಗೆಯಲ್ಲಿ ಒಂಬತ್ತರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಯನ್ನು ನಮೂದಿಸಿರುವ ಕಾರ್ಡುಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಕಾರ್ಡ್ ತೆಗೆದಾಗ ಒಂದು ಅವಿಭಾಜ್ಯ ಸಂಖ್ಯೆ ಆಗಿರುವ ಸಂಭಾವನೆ. ನಿಮಗೆಲ್ಲ ಅವಿಭಾಜ್ಯ ಸಂಖ್ಯೆ ಗೊತ್ತಿರಬೇಕು. ಒಂಬತ್ತರಿಂದ ಹತ್ತೊಂಬತ್ತು ಅಂತ ಹೇಳಿ ಬಂದಾಗ ಹನ್ನೊಂದು ಅವಿಭಾಜ್ಯ ಸಂಖ್ಯೆ, ಹದಿಮೂರು ಅವಿಭಾಜ್ಯ ಸಂಖ್ಯೆ, ಹದಿನೇಳು ಅವಿಭಾಜ್ಯ ಸಂಖ್ಯೆ, ತದನಂತರ ಹತ್ತೊಂಬತ್ತು ಅವಿಭಾಜ್ಯ ಸಂಖ್ಯೆಗಳು. ಸೊ ಹಾಗಾಗಿ ನಮಗೆ ಫೋರ್ ಡಿವೈಡೆಡ್ ಬೈ ಸೊ ಒಂಬತ್ತರಿಂದ ಹತ್ತೊಂಬತ್ತು ಎಷ್ಟು ಸಂಖ್ಯೆಗಳಿದ್ದಾವೆ, ಹತ್ತು. ಸೊ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಸೊ ಈ ರೀತಿ ಕೌಂಟ್ ಮಾಡಿ. ಸೊ ಹಾಗಾಗಿ ten four divided by ten answer ಆಗ್ತದೆ. ಹಾಗಾಗಿ ಕ್ಯಾನ್ಸಲ್ ಮಾಡಿದ್ರೆ two two za two five za, so ಹಾಗಾಗಿ ಟೂ ಬೈ ಫೈವ್ ಆಗ್ತದೆ. ಹಾಗಾಗಿ ಈ ರೀತಿ ಲೆಕ್ಕಗಳನ್ನು ಮಾಡ್ಕೊಳ್ಳಿ. First number of events N of E ಅನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ. ತದನಂತರ ನಂಬರ್ ಆಫ್ ಸ್ಯಾಂಪ್ಲಿಂಗ್ ಟೋಟಲ್ ಎಷ್ಟಿದೆ ಮಾಡಿಕೊಂಡ್ರೆ ನಿಮಗೆ ಪಿ ಆಫ್ ಇ ಅನ್ನು ಕಂಡುಹಿಡಿಯೋದು ಬಹಳ ಈಸಿ ಆಗ್ತದೆ. ಹಾಗಾಗಿ ಇದಿಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟು ನಿಮಗೆ ಟೋಟಲ್ ಆಗಿ ನಿಮಗೆ ನೆನ್ಪಿಟ್ಕೋಬೇಕಾಗಿರೋದು ಥೇಲ್ಸ್ನ ಪ್ರಮೇಯ, ಅದರ ಹೇಳಿಕೆ ನೆನ್ಪಿಟ್ಕೊಳ್ಳಿ. ಥೇಲ್ಸ್ನ ವಿಲೋಮಾನುಪಾತದ ಪ್ರಮೇಯವನ್ನು ಸಹ ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯದ ಹೇಳಿಕೆಯನ್ನು ನೆನ್ಪಿಟ್ಕೊಂಡಿರಿ. ಬಾಹು ಬಾಹು ನಿರ್ಧಾರಕ ಗುಣದ, ಏಕೆಂದರೆ ಸಮ್ಟೈಮ್ಸ್ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಹೇಳಿಕೆಯಲ್ಲಿ ಒಂದು ಅಂಕಕ್ಕೆ ಕೇಳ್ತಾರೆ. ಮತ್ತು ಮೇಲ್ಮೈ ವಿಸ್ತೀರ್ಣಗಳು, ಅದರಲ್ಲಿ ನಿಮಗೆ ಎಲ್ಲ ಸೂತ್ರಗಳನ್ನು ಕಲ್ತ್ಕೊಂಡಿರಿ. ಅದೇ ರೀತಿ ವೃತ್ತಗಳ ಮೇಲಿನ ಲೆಕ್ಕಗಳು, ವೃತ್ತಗಳ ವಿಸ್ತೀರ್ಣಗಳಿದೆಯಲ್ಲ, ಸೊ ಅಲ್ಲೂ ಸಹ ನೀವು ವೃತ್ತ ಚತುರ್ಥಕದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದದ ಅವೆಲ್ಲವನ್ನ ನೀವು ಕಲ್ ಈ ಕೊಡ್ತಿರೋಂಥ ಇದಿಷ್ಟು ಫಾರ್ಮುಲಾಸ್ ಕಲ್ತ್ಕೊಂಡ್ರೆ ಮಕ್ಕಳು ಇದರಲ್ಲಿ ನಿಮಗೆ ಡೈರೆಕ್ಟಾಗಿ ಎರಡರಿಂದ ಮೂರು ಅಂಕಗಳನ್ನು ನೀವು ಗಳಿಸ್ಕೊತೀರ. ಹಾಗಾಗಿ ಇವೆಲ್ಲ ಫಿಕ್ಸೆಡ್ ಕ್ವಶನ್ಸ್ ಆಗಿರೋದ್ರಿಂದ ಬಹಳ ಯೂಸ್ಫುಲ್ ಆಗುತ್ತೆ. ನಿಮ್ಮ ನಾಳೆ ಇನ್ನೂ ಒಂದು ದಿನ ಟೈಮ್ ಇದೆ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದರ ಒಂದು ಪಿ ಡಿ ಎಫನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಮ್ಯಾಥ್ಸ್ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. All the best for your exam.